ಹಾಯ್ ಫ್ರೆಂಡ್ಸ್, ನಾವೀಗ ತೋರಿಸ್ತಾ ಇರೋದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ಸುಕ್ಷೇತ್ರ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಈ ದೇವಸ್ಥಾನದ ಪಕ್ಕ ಒಂದು ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ನೀವೆಲ್ಲ ಸಾಕಷ್ಟು ಇಂಥ ಶಿವನ ಮೂರ್ತಿಗಳನ್ನು ನೋಡಿದ್ದೀರಿ. ಸೊ ಇದು ಒಂದು ಸ್ವಲ್ಪ ವಿಶೇಷ ಅನಿಸುತ್ತೆ. ವಿಶೇಷ ಏನಪ್ಪ ಅಂದರೆ, ನೀವು ಭಾಳಷ್ಟು ಕಡೆ ಬೂದಿ ಬಣ್ಣದ ಶಿವನನ್ನು ನೋಡಿರ್ತೀರ. ಇಲ್ಲಿ ಒಂದು ಬಿಳಿ ಆಕಾರದೊಳಗಡೆ ಇರ್ತಕ್ಕಂಥ ಶಿವನ ಮೂರ್ತಿಯನ್ನು ನೋಡ್ಬೋದು. ಈ ಕ್ಷೇತ್ರ ಭಾಳಷ್ಟು ಏನು ಅಂತಂದ್ರೆ ಸಂಪದ್ಭರಿತವಾಗಿರ್ತಕ್ಕಂಥ ಕ್ಷೇತ್ರ. ಬೆಳಗಾವಿ ಜಿಲ್ಲೆ ರಾಮದೂರು ತಾಲೂಕು ಕಲ್ಲೂರು ಸಿದ್ದೇಶ್ವರ. ಸೊ ಈ ಪ್ರದೇಶ ಬಂದ್ಬಿಟ್ಟು ಬೆಟ್ಟದೊಳಗಡೆ ಇದೆ. ಇಲ್ಲಿ ಭಾಳಷ್ಟು ತಂಪಾಗಿರ್ತಕ್ಕಂಥ ವಾತಾವರಣ ಇದೆ. ಇದರ ಜೊತೆಗೆ ಈ ಒಂದು ದೇವಸ್ಥಾನದಲ್ಲಿ ಕಲ್ಯಾಣ ಮಂಟಪ ಕೂಡ ಇದ್ದು, ಹಲವಾರು ಮದುವೆ ಸೇರಿದಂತೆ ಹಲವಾರು ಮಂಗಲ ಕಾರ್ಯಗಳು ಕೂಡ ಇಲ್ಲಿ ನಡೀತಾ ಇದ್ದಾವೆ ಇವತ್ತು. ಸೊ ನಾವಿಲ್ಲಿ ಬಂದಿರೋ ಕಾರಣ ಏನಪ್ಪ ಅಂತಂದರೆ, ನಮ್ಮ ಸ್ನೇಹಿತನ ಮದುವೆ ಇತ್ತು, ಅವ್ರ ಮದುವೆಗೋಸ್ಕರ ಬಂದಿದ್ದೀವಿ. ಸೊ ಹಾಗಾಗಿ ನಿಮಗೆಲ್ಲ ಸ್ವಲ್ಪ ಈ ಒಂದು ಸ್ಥಳದ ಪರಿಚಯ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ಇದು ಬೆಟ್ಟಗಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಸ್ಥಳ. ಸೊ ಈ ಬೆಟ್ಟದಲ್ಲಿ ತುಂಬಾ ಬಿಸಿಲಿರುತ್ತೆ. ಅದರ ಜೊತೆಗೆ ಈ ಒಂದು ಶಿವನ ಮೂರ್ತಿಯನ್ನು ನೋಡಲಿಕ್ಕೆ ಭಾಳಷ್ಟು ಕಡೆಯಿಂದ ಜನ ಬರ್ತಾರೆ. ಆ ಕಡೆ ಕಲ್ಲೂರು ಸಿದ್ದೇಶ್ವರ ಮಠ ಇದೆ. ಮಠದೊಳಗಡೆ ಸಾಕಷ್ಟು ಮಂಗಲ ಕಾರ್ಯಗಳು ನಡೀತವೆ. ಮದುವೆ ಗಿದುವೆ ಎಲ್ಲ ಕಾರ್ಯಕ್ರಮ ಇರ್ತವೆ. ಇವತ್ತು ಕೂಡ ನಮ್ಮ ಸ್ನೇಹಿತನ ಮದುವೆ ಇದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಏನೋ ಇದನ್ನೊಂದು ನೋಡಿ ಒಂದು ವಿಡಿಯೋ ಮಾಡಬೇಕು ಅನ್ನಿಸ್ತು, ಆ ಕಾರಣದಿಂದ ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇಂಥ ಶಿವನ ಮೂರ್ತಿಗಳು ಸಾಕಷ್ಟು ಕಡೆ ನೀವು ನೋಡ್ತಾ ಇರಿ, ನೋಡ್ತೀರಿ. ಇಲ್ಲೇ ರಾಮದುರ್ಗ ತಾಲೂಕಿನೊಳಗಡೆ ಸುಮಾರು ಎರಡು ಇದ್ದಾವೆ. ಅಲ್ಲಿ ರಾಮದುರ್ಗ ಬೆಟ್ಟದೊಳಗಡೆ ಒಂದು ಬೃಹತ್ತಾಕಾರದ ಶಿವನ ಮೂರ್ತಿ ಇದೆ. ಇದೇ ರಾಮದುರ್ಗ ತಾಲೂಕಿನೊಳಗಡೆ ಅಲ್ಲಿ ಕಲ್ಲೂರು ಅಂತಕ್ಕಂಥ ಗ್ರಾಮದಲ್ಲಿ ಈ ಸಿದ್ದೇಶ್ವರ ದೇವಸ್ಥಾನದ ಪಕ್ಕ ಕೂಡ ಈ ಒಂದು ಶಿವನ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ನಿಜಕ್ಕೂ ಏನು ಅಂತಂದ್ರೆ ಭಾಳಷ್ಟು ಭವ್ಯವಾಗಿರ್ತಕ್ಕಂಥ ಮೂರ್ತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶಿವನ ಮೂರ್ತಿ. ನಿಜವಾಗ್ಲೂ ಶಿವ ಪ್ರತ್ಯಕ್ಷ ಆಗಿದ್ದಾನೇನೋ ಅಂತಕ್ಕಂಥ ರೀತಿಯಿಂದ ಕಾಣಿಸುತ್ತೆ. ಒಳ್ಳೆಯ ಒಂದು ಪ್ರದೇಶ. ಸಾಧ್ಯ ಆದರೆ ನೀವು ಕೂಡ ಇಲ್ಲಿಗೊಂದ್ಸಲ ಭೇಟಿ ಕೊಡಿ. ನೋಡಿ, ಅಲ್ಲೆಲ್ಲ ಕಲ್ಯಾಣ ಮಂಟಪ, ಜನ ಕಾಣಿಸ್ತಾ ಇಲ್ಲ ನಿಮಗೆ. ನಾನು ಈ ಕಡೆ ಇದ್ದೀನಿ, ಮರಿ ಆಗ್ತಾಯಿದೆ. ಸೊ ಇವತ್ತು ಕೂಡ ಇಲ್ಲಿ ಒಂದು ಮದುವೆ ಇದೆ. ಸಾಕಷ್ಟು ಜನ ಇದ್ದಾರೆ. ಈ ಬೆಟ್ಟದೊಳಗಡೆ ಇರ್ತಕ್ಕಂಥ ಪ್ರದೇಶದೊಳಗಡೆ ಭಾಳಷ್ಟು ಅದ್ಭುತವಾಗಿರ್ತಕ್ಕಂಥ ರೀತಿಯೊಳಗಡೆ ಇದನ್ನು ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿರ್ತಕ್ಕಂಥ ಅವ್ರಿಗೆ ಒಂದು ಧನ್ಯವಾದಗಳು. ಹಾಗೆ ಈ ಮೂರ್ತಿ ಇರ್ತಕ್ಕಂಥ ಜಾಗದೊಳಗಡೆ ಒಳಗಡೆ ಬಂದರೆ ಇಲ್ಲಿ ಕೂಡ ಒಳಗಡೆ ಈಶ್ವರ ಲಿಂಗ ಇದೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಈಗ ನೀವು ಮೇಲ್ಗಡೆ ಏನು ನೋಡಿದ್ರೋ ಅದರ ಒಳಗಡೆ ಇರ್ತಕ್ಕಂಥ ಭಾಗ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಸುಕ್ಷೇತ್ರ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಶಿವನ ಮೂರ್ತಿ. ನೀವು ಆಗೆಲ್ಲ ನೋಡಿರ್ತಕ್ಕಂಥದ್ದು ಹೊರಗಡೆ ಇರ್ತಕ್ಕಂಥ ಮೂರ್ತಿ. ಸೊ ಅದರ ಒಳಗಡೆ ಈ ರೀತಿ ಎಲ್ಲ ಕಟ್ಟಡ ಇದೆ. ನೀವು ರಾಮದುರ್ಗದೊಳಗಡೆ ಇರ್ತಕ್ಕಂಥ ಮೂರ್ತಿಯನ್ನು ನೋಡಿದರೆ ಒಳಗಡೆ ಸಾಕಷ್ಟು ಕಲಾಕುಸರಿಯಿಂದ ಕಲೆಯನ್ನು ಕತ್ತಿದ್ದಾರೆ. ಇಲ್ಲಿ ಕೇವಲ ಈಶ್ವರಲಿಂಗ ಮಾತ್ರ ಏನು ಅಂತಂದ್ರೆ ಸ್ಥಾಪನೆ ಮಾಡಿದ್ದಾರೆ. ಇದರ ಸುತ್ತಲೂ ನೋಡ್ಬೋದು. ನೀವು ನೋಡ್ತಿರ್ತಕ್ಕಂಥದ್ದು ಇದು ಒಳಗಿನ ಭಾಗ. ಹಾಗೆ ಹೊರಗಡೆ ಬಂದರೆ ಇಲ್ಲೆಲ್ಲ ಸುತ್ತಲೂ ಬೆಟ್ಟ ಇದೆ. ಸೊ ಬಿಸಿಲು ಸ್ವಲ್ಪ ಜಾಸ್ತಿನೇ ಅನಿಸುತ್ತೆ. ಆದರೂ ಸಹಿತ ದೇವಸ್ಥಾನದ ಹತ್ರ ಭಾಳಷ್ಟು ತಂಪಾಗಿರ್ತಕ್ಕಂಥ ವಾತಾವರಣ ಇದೆ. ಪ್ರತಿದಿನ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಈಗಲೂ ಕೂಡ ನೋಡ್ಬೋದು, ಬಂದಿದ್ದಾರೆ, ಇದ್ದಾರೆ ಜನ. ಆ ಬಿಸಿಲಿನ ಜಳಕ್ಕೆಲ್ಲ ಒಳಗಡೆ ಮಲ್ಕೊಂಡಿದ್ದಾರೆ. ಸಾಕಷ್ಟು ಜನ ಇದ್ದಾರೆ, ಗಮನಿಸ್ಬೋದು ನೀವೆಲ್ಲ. ಸ್ವಲ್ಪ ಆ ಕಡೆ ಹೋಗ್ತೀನಿ, ಅಲ್ಲಿ ಸಹಿತ ತುಂಬ ಜನ ಇದ್ದಾರೆ. ಇವತ್ತೊಂದು ಮದುವೆ ಇದೆ. ಸೊ ಅವಾಗವಾಗ ಇಲ್ಲಿ ಇಂಥ ಜವಳ, ಮದುವೆ, ಇಂಥ ಎಲ್ಲ ಮಂಗಳ ಕಾರ್ಯಗಳು ನಡೀತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ನಿಮಗೆ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ. Okay, thank you.